ನಿಮ್ಮ ಮನೆಯಲ್ಲಿ ಶುಭಶಕ್ತಿಯ ವಾತಾವರಣ ಇರುವ ಲಕ್ಷಣಗಳನ್ನು ನೀವು ತಿಳಿದುಕೊಳ್ಳಬಹುದು. ಆ ಲಕ್ಷಣಗಳನ್ನು ನಾವು ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀವಿ, ನೋಡೋಣ ಬನ್ನಿ. ಮಾನವನ ಬದುಕಿನಲ್ಲಿ ಮನೆಯು ಅತ್ಯಂತ ಪ್ರಮುಖವಾದ ಸ್ಥಳ. ಮನೆಯಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ಇರಬೇಕೆಂದರೆ ಆ ಮನೆಯಲ್ಲಿ ಶುಭಶಕ್ತಿಯ ವಾತಾವರಣ ಇರಬೇಕು. ಇಂತಹ ಶಕ್ತಿಯು ವಾಸ್ತು, ಪರಿಸರ ಮತ್ತು ಮನೆ ಮಂದಿಯ ನಡೆನಾಡಿಕೆಯಿಂದ ಬರುವುದು. ಇದನ್ನು ಗುರುತಿಸಲು ಕೆಲ ಸ್ಪಷ್ಟ ಸೂಚನೆಗಳು ಇಲ್ಲಿವೆ. ಆ ಲಕ್ಷಣಗಳನ್ನು ಮೊದಲನೇದಾಗಿ ತಿಳಿದುಕೊಳ್ಳೋಣ ಬನ್ನಿ. ಮನೆಯಲ್ಲಿ ಶಾಂತಿ ಮತ್ತು ಸುಖ ಸೌಖ್ಯ. ಶುಭಶಕ್ತಿಯು ಇರುವ ಮನೆಗಳಲ್ಲಿ ಮನಃಶಾಂತಿ ಹೆಚ್ಚಿರುತ್ತದೆ. ಗಮನಾರ್ಹವಾದ ಜಗಳ ಅಥವಾ ನಿರಂತರ ಕಲಹಗಳು ಅಲ್ಲಿ ಕಾಣಿಸಿಕೊಂಡಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಸೂಚನೆ. ಆದರೆ ಕುಟುಂಬದ ಸದಸ್ಯರು ಪರಸ್ಪರ ಪ್ರೀತಿ ಗೌರವದಿಂದ ಬದುಕುತ್ತಿದ್ದರೆ ಅದು ಶುಭಶಕ್ತಿಯ ಪ್ರಭಾವವಾಗಿರುತ್ತದೆ. ಎರಡನೇದಾಗಿ ದೇವಾಲಯ ಮತ್ತು ಪೂಜಾ ಮನೆಯ ಶುದ್ಧತೆ. ಹೌದು, ಮನೆಗೆ ಶುಭಶಕ್ತಿ ಸೆಳೆಯಲು ದೇವರ ಕೋಣೆ ಶುದ್ಧವಾಗಿರಬೇಕು. ಪ್ರತಿದಿನವೂ ಆರತಿ, ಧೂಪ, ದೀಪವಿಟ್ಟು ದೇವರನ್ನ ಪೂಜಿಸಿದರೆ ದೈವಶಕ್ತಿ ಇರುತ್ತದೆ. ಮನೆಯಲ್ಲಿ ಧಾರ್ಮಿಕ ಗ್ರಂಥಗಳು ಮತ್ತು ಶ್ಲೋಕಗಳ ಪಠಣವೂ ಇರುವುದು ಶುಭ. ಮೂರನೇದಾಗಿ ಹಕ್ಕಿಗಳು ತಾನಾಗಿ ಬರುವುದು. ಈಗಲೂ ಕೆಲ ಮನೆಗಳಿಗೆ ಹಕ್ಕಿಗಳು ತುರ್ತುಗಳಾಗಿ ತಾನಾಗಿ ಬಂದು ಕುಳಿತುಕೊಳ್ಳುತ್ತವೆ. ಪಾರಿವಾಳ ಹಕ್ಕಿಗೂಡು ಹಾಕುವುದು, ನಾಯಿಗಳು ಹೆಜ್ಜೆ ಬಿಟ್ಟು ಮನೆಗೆ ಬರುವುದು, all these are good signs. ನಾಲ್ಕನೇದಾಗಿ ಮನೆಯಲ್ಲಿ ಪುಷ್ಪ ಫಲ ವೃಕ್ಷಗಳ ಬೆಳವಣಿಗೆ. ಬಾಳೆ, ತುಳಸಿ, ಕಮಲ, ಪೂಜೆಗೆ ಬಳಸುವ ಹೂವಿನ ಗಿಡಗಳು ಮನೆಯಲ್ಲಿ ಚೆನ್ನಾಗಿ ಬೆಳೆಯುತ್ತಿದ್ದರೆ ಅದು ಶುಭಶಕ್ತಿ ಎಂಬ ಸೂಚನೆ. ಈ ಗಿಡಗಳು ಶುದ್ಧ ಆಕ್ಸಿಜನ್ ಕೊಡುತ್ತದೆ ಮತ್ತು ದೇವಶಕ್ತಿಯ ಹರಿಕಾರಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಐದನೇದಾಗಿ ಶುಭ ಸ್ವಪ್ನಗಳು ಮತ್ತು ಮನಸ್ಸಿನ ನೆಮ್ಮದಿ ಕೂಡ ಹರಿಸುತ್ತದೆ. ಅಂತಹ ಮನೆಯಲ್ಲಿ ನಿದ್ರೆ ಚೆನ್ನಾಗಿರುತ್ತದೆ. ಕನಸುಗಳಲ್ಲಿ ದೇವರುಗಳು, ಹೂವಿನ ತೋಟಗಳು, ಹಸಿರು ಭೂಮಿ ಇತ್ಯಾದಿ ಕಾಣಿಸಿಕೊಳ್ಳುತ್ತವೆ. ಇವು ಮನಸ್ಸಿನ ಶುದ್ಧತೆ ಮತ್ತು ಆತ್ಮ ಸಂತೋಷದ ಸಂಕೇತವಾಗಿರುತ್ತದೆ. ಆರನೇದಾಗಿ ಮನೆಗೆ ಅತಿಥಿಗಳು ಖುಷಿಯಾಗಿ ಬರುತ್ತಾರೆ. ಆ ಮನೆಯನ್ನ ನೋಡಿದವರಿಗೂ ಶಾಂತಿ ಅನ್ನಿಸುತ್ತದೆ. ಅತಿಥಿಗಳು ಮನೆಯಿಂದ ಸಂತೋಷದಿಂದ ಹೋಗುತ್ತಾರೆ. ಇದು ಆ ಮನೆಯ ಶುದ್ಧ ಚೈತನ್ಯ ಮತ್ತು ಆತಿಥ್ಯ ಶಕ್ತಿಯ ಸೂಚನೆಯಾಗಿರುತ್ತದೆ. ಇನ್ನು ಏಳನೇದಾಗಿ ಮಕ್ಕಳ ನಗು ಆಟ. ಮಕ್ಕಳು ಮನೆಯಿಂದ ಹರ್ಷದಿಂದ ಆಡುತ್ತಿರುವುದು ಒಂದು ಪ್ರಮುಖ ಲಕ್ಷಣ. ನಗು, ನಾದ, ಚೈತನ್ಯ ಇದ್ದರೆ ಆ ಮನೆಯ ಶಕ್ತಿ ಸದೃಢವಾಗಿದೆ ಅಂದರೆ ತಪ್ಪಾಗಲಾರದು. ಧ್ವನಿಯ ಶುದ್ಧತೆ. ಅಂತಹ ಮನೆಯಲ್ಲಿ ಭಕ್ತಿಗೀತೆಗಳು, ಮಂತ್ರಪಠಣ, ಹರಿಕತೆ ಇತ್ಯಾದಿ ಶ್ರವಣವಾಗಿರುತ್ತವೆ. ಟಿವಿ, ಮೊಬೈಲ್ನ ಹಿಂಸಾತ್ಮಕ ಧ್ವನಿಗಳು ಕಡಿಮೆ. ಶಾಂತ ಬದ್ಧ ಶ್ರದ್ಧೆಯ ವಾತಾವರಣ ಸೃಷ್ಟಿ ಇರುವಂತಹ ಮನೆ. ಹೌದು, ಈ ಎಲ್ಲ ಸೂಚನೆಗಳು ಮನೆಯಲ್ಲಿರುವ ಶುದ್ಧ ಚೈತನ್ಯ ಮತ್ತು ಶುಭಶಕ್ತಿಯ ಲಕ್ಷಣಗಳು ಇವಾಗಿವೆ. ಇವು ನಿತ್ಯ ಪಾಲನೆ, ಮನಸ್ಸು ಶುದ್ಧವಾಗಿಟ್ಟುಕೊಳ್ಳುವುದು, ಭಕ್ತಿಭಾವ ಮತ್ತು ಸದಾಚಾರದಿಂದ ಬರುತ್ತದೆ. ಮನೆಯನ್ನ ದೇವಾಲಯದಂತಿರಿಸಿಕೊಂಡರೆ ಶುಭಶಕ್ತಿ ವಾಸ ಮಾಡುವುದು ಖಚಿತ. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.